ಹೀಗೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಲಾಕ್ ಆಗಿರುವಂತಹ ರನ್ಯಾ ಸದ್ಯ ಜೈಲು ಸೇರಿದ್ದಾಳೆ. ಇಷ್ಟಕ್ಕೂ ರನ್ಯಾ ವೈವಾಹಿಕ ಜೀವನ ಹೇಗಿತ್ತು, ಗೋಲ್ಡ್ ಬೆಡಗಿಗೆ ಜಿತಿನ್ ಬೋಲ್ಡ್ ಆಗಿರುವಂಥದ್ದು ಹೇಗೆ ಅನ್ನೋದರ ಡೀಟೇಲ್ಸ್ ಈ ರಿಪೋರ್ಟ್ನಲ್ಲಿದೆ.
ರಾಜಕಾರಣಿಗಳು, ಉದ್ಯಮಿಗಳ ಸಮ್ಮುಖದಲ್ಲೇ ಹಸಿಮಣಿ ಏರಿದ ಚೆಲುವೆ ಸದ್ಯ ಗೋಲ್ಡ್ ಕೆಡ್ಡಾಗೆ ಬಿದ್ದು ಜೈಲು ಸೇರಿದ್ದಾಳೆ. ಒಂದ್ ಕಡೆ ಸ್ಮಗ್ಲಿಂಗ್ ಕೇಸ್ನಲ್ಲಿ ವಿಲವಿಲ ಅಂತಿದ್ರೆ ಮತ್ತೊಂದ್ ಕಡೆ ರನ್ಯಾ ಸಂಸಾರವು ಹಳ್ಳ ಹಿಡಿದಿರುವುದು ಗೊತ್ತಾಗಿದೆ. ರೆಸ್ಟೋರೆಂಟ್ನಲ್ಲಿ ಭೇಟಿ, ಹೋಟೆಲ್ನಲ್ಲಿ ಮದುವೆ, ಅಪಾರ್ಟ್ಮೆಂಟ್ನಲ್ಲಿ ಲೈಫ್, ಕಿರಿಕ್, ಹತ್ತಾರು ಕೌನ್ಸೆಲಿಂಗ್. ರನ್ಯಾ ರಾವ್ ಸ್ಯಾಂಡಲ್ವುಡ್ ನಟಿ. ಇದೇ ಬೆಡಗಿ ಸದ್ಯ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಲಾಕ್ ಆಗಿದ್ದಾಳೆ. ಜಿತಿನ್ ಕುಮಾರ್ ಹುಕ್ಕೇರಿಯನ್ನ ಮದುವೆಯಾಗಿದ್ದ ಬೆಡಗಿ ಆತನ ಜೊತೆಯೂ ಕಿರಿಕ್ ಮಾಡಿಕೊಂಡಿರೋದು ಗೊತ್ತಾಗಿದೆ. ಅಷ್ಟಕ್ಕೂ ಜಿತಿನ್ ಈಕೆಯ ಬಲೆಗೆ ಬಿದ್ದಿದ್ದೇಗೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಮ್ಯಾರೇಜ್ ಬ್ರೋಕರ್ ಮೂಲಕ ಇಬ್ರು ಪರಿಚಯ ಆಗಿದ್ರು. 2024ರಲ್ಲಿ ರನ್ಯಾ ಜಿತಿನ್ ಮೊದಲ ಭೇಟಿಯಾಗಿತ್ತು. ಬೆಂಗಳೂರಿನ ಬ್ಯಾಸ್ಟಿನ್ ರೆಸ್ಟೋರೆಂಟ್ನಲ್ಲಿ ಮೊದಲ ಭೇಟಿಯಾಗಿದ್ದ ಜೋಡಿ ನಂತರ ಪರಸ್ಪರ ಮದುವೆಗೆ ಒಪ್ಪಿಕೊಂಡಿದ್ರು. 2024ರ ಅಕ್ಟೋಬರ್ 23ರಂದು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ರು. ಬಳಿಕ 2024ರ ನವೆಂಬರ್ನಲ್ಲಿ ತಾಜ್ ವೆಸ್ಟ್ ಎಂಡ್ನಲ್ಲಿ ದಿಗ್ಗಜರ ಸಮ್ಮುಖದಲ್ಲೇ ಅದ್ದೂರಿ ಮದುವೆ ಆಗಿದ್ರು. ಬಳಿಕ ಲೆವೆಲ್ಲಿ ರಸ್ತೆಯಲ್ಲಿರುವ ರೆಂಟೆಡ್ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ರು. ಮದುವೆಯಾದ ಒಂದೇ ತಿಂಗಳಿಗೆ ದಂಪತಿ ಕಿರಿಕ್. ಹೀಗೆ ಮದುವೆಯಾಗಿದ್ದ ದಂಪತಿ ನಡುವೆ ಮದುವೆಯಾದ ಒಂದೇ ತಿಂಗಳಲ್ಲಿ ಕಿರಿಕ್ ಶುರುವಾಗಿತ್ತು. ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಮಾಡ್ತಿದ್ರು. ಕೌನ್ಸಿಲಿಂಗ್ ಮೂಲಕ ಹತ್ತಾರು ಬಾರಿ ಇಬ್ಬರನ್ನ ಸರಿ ಮಾಡಲು ಹಿರಿಯರು ಪ್ರಯತ್ನಿಸಿದ್ದಾರೆ. ಆದ್ರೆ ಅದು ಸರಿ ಹೋಗಿಲ್ಲ ಎನ್ನಲಾಗ್ತಿದೆ. ಹೀಗಾಗಿ ನಿನ್ನೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ ಪತಿ ಜಿತಿನ್ ಆಕೆ ವ್ಯವಹಾರಕ್ಕೂ ನನಗೂ ಸಂಬಂಧ ಇಲ್ಲ ಎಂದಿದ್ದಾರೆ. ಅದೇನೇ ಇರಲಿ, ಅಪ್ಪನ ನಾಮಬಲದಿಂದಲೇ ಸದ್ದು ಮಾಡಿದ್ದ ನಟಿ ಈಗ ಅಕ್ರಮದ ಮೂಲಕ ಲಾಕ್ ಆಗಿದ್ದಾಳೆ. ಅಷ್ಟೇ ಅಲ್ಲ, ಸಂಸಾರದಲ್ಲೂ ಎಡವಟ್ಟು ಮಾಡಿಕೊಂಡಿರುವುದು ಬಯಲಾಗಿದೆ. Bureau report, TV9.